ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಚಳಿಗಾಲ ಶುರುವಾಯಿತು. ಮಕ್ಕಳಿಗೂ ಮರಿಗಳಿಗೂ ದೊಡ್ಡವ್ರಿಗೂ ಪ್ರತಿಯೊಬ್ಬರಿಗೂ ನೆಗಡಿ ಕೆಮ್ಮು ಶುರುವಾಗುತ್ತೆ. ಈ ಕೆಮ್ಮು ಬಂದಾಗ ನಾನಾ ರೀತಿಯ ಟ್ಯಾಬ್ಲೆಟು, ಇನ್ಹೇಲ್ ಅಂತ, ವಿಕ್ಸ್ ಅಂತ, ಇನ್ನೊಂದು ಮತ್ತೊಂದು ಹಾಕ್ಕೊಂಡು ಅದೆಲ್ಲ ರಾಸಾಯನಿಕ ಬರಿತಾ ಇರ್ತದೆ. ಆ ರಾಸಾಯನಿಕ ಹಾಕ್ಕೊಂಡು ಹಾಕ್ಕೊಳ್ಳೋದ್ರಿಂದ, ರಾಸಾಯನಿಕ ಉಪಯೋಗ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಅನೇಕ ರೀತಿಯ ಹಾನಿಕರ ಆಗುತ್ತೆ. ಮತ್ತು ಅದು ಸೈಡ್ ಎಫೆಕ್ಟ್ ಅಂತಾರೆ, ಅಂದರೆ ದುಷ್ಪರಿಣಾಮ ಜಾಸ್ತಿ ಆಗುತ್ತೆ. ಇವೆಲ್ಲ ಆಗಬಾರ್ದಂದರೆ ನಮ್ಮ ಮನೆಯಲ್ಲಿರುವಂತಹ ವಸ್ತುಗಳಿಂದ ನಾವು ಕೆಲವೊಂದು ಪದಾರ್ಥಗಳನ್ನು ತಯಾರು ಮಾಡಿಕೊಂಡು ಅದು ಪ್ರಿಸರ್ವೇಟ್ರಿ ನಮ್ಮ ಶೇಖರಿಸಿಕೊಂಡು ಸೇವನೆ ಮಾಡ್ತಾ ಬಂದರೆ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಅದರಲ್ಲೂ ಒಂದಾದ ಶುಂಠಿ, ಒಂದು ಇನ್ನೂರು ಗ್ರಾಮ್ ಶುಂಠಿ ಎತ್ಕೊಳ್ಳಿ. ಅದನ್ನು ಸ್ಟವ್ ಮೇಲಿಟ್ಟು ಸುಡಿ. ಸುಟ್ಟಾಗ ಈ ಒಂದು ಚ ಸ್ಪೂನಿಂದ ಚರ್ಮ ತೆಗೆದುಬಿಡಿ, ಮೇಲಿರೋ ಚರ್ಮ ತೆಗೆದುಬಿಡಿ. ಇದನ್ನು ಸಣ್ಣ ಸಣ್ಣ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ ಶುಂಠಿ. ನಂತರ ಒಂದು ಬಾಣಲಿಯಲ್ಲಿ ಹಾಕಿ ಅದನ್ನು ಸ್ವಲ್ಪ ಕಾಯಿಸಿ, ಆ ಕಾಯುವಾಗ ಆ ಕಾಯುವಾಗ ಬೇಕಾ ಸ್ವಲ್ಪ ಒಂದು ಒಂದು ಎರಡು ಮೂರು ಗ್ರಾಮಷ್ಟು ಪಿಂಕ್ ಸಾಲ್ಟ್ ಪಿಂಕ್ ಸಾಲ್ಟನ್ನು ಹಾಕಿ, ಅಂದರೆ ಸೈಂಧವ ಲವಣ ಹಾಕಿ, ಪೆಪ್ಪರ್ ಪುಡಿ ಪೆಪ್ಪರ್ ಪುಡಿ ಸಹ ಒಂದು ಮೂರ್ನಾಲ್ಕು ಚಿಟಿಕೆ ಹಾಕಿ, ಇವ ಮತ್ತು ಬೆಲ್ಲ, ಅಂದರೆ ಇದು ಇನ್ನೂರು ಗ್ರಾಮ್ ಎತ್ಕೊಂಡಿದ್ರಲ್ಲ, ಇನ್ನೂರು ಗ್ರಾಮು ಒಂದು ಮುನ್ನೂರು ಗ್ರಾಮಷ್ಟು ಬೆಲ್ಲವನ್ನು ಹಾಕಿ ಅದನ್ನು ಚಮಚದಿಂದ ಚೆನ್ನಾಗಿ ಅದನ್ನು ಕಲಸಿ ಕಲಸಿ ಸ್ವಲ್ಪ ಹೀಟ್ ಕೊಟ್ಟು ಅದನ್ನು ಫ್ರೈ ಮಾಡಿ, ಜಾಸ್ತಿ ಫ್ರೈ ಮಾಡಬಾರ್ದು, ಸ್ವಲ್ಪ ಹೀಟ್ ಮಾಡಿ ಆ ನೀರಿನಂಶ ಹೋಗೋ ತನಕ. ತದನಂತರ ಅದನ್ನು ಶೇಖರಿಸಿಕೊಂಡು ಒಂದು ಡಬ್ಬದಲ್ಲಿ ಇಟ್ಕೊಳ್ಳಿ, ಒಂದು ಬಾ ಗಾಜು ಬಾಟ್ಲಲ್ಲಿ ಇಟ್ಕೊಂಡು ಅದನ್ನು ಒಂದೊಂದು ಚಮಚ ಪ್ರತಿನಿತ್ಯ ಒಂದು ಚಮಚ ಖಾಲಿ ಹೊಟ್ಟೆಗೆ ಸೇವನೆ ಮಾಡ್ತಾ ಬಂದರೆ ಒಂದು ವರ್ಷ ಎರಡು ವರ್ಷ ಕೆಮ್ಮುಲೆಂಬುದೇ ನಿಮಗೆ ಬರಲ್ಲ ಸ್ನೇಹಿತರೆ. ಸ್ವಲ್ಪ ರಿಸ್ಕು ಆದರೆ ಮಾಡಿಕೊಂಡ್ರೆ ಆ ಮಕ್ಕಳಿಗೆ ಸ್ವಲ್ಪ ಅರ್ಧ ಸ್ಪೂನು, ಇನ್ನೂ ಚಿಕ್ಕ ಮಕ್ಕಳಿಗೆ ಇನ್ನೂ ಸ ಕಾಲು ಸ್ಪೂನು ಕೊಡ್ತಾ ಬಂದರೆ ಯಾವುದೇ ಥರ ಕೆಮ್ಮಲು ಬರಲ್ಲ. ಕೆಮ್ಮಲು ಬರೋದು ಏನಪ್ಪ ಅಂದರೆ ಲಂಗ್ಸ್ಗೆ ಎಫೆಕ್ಟ್ ಆಗುತ್ತೆ, ತೊಂದರೆ ಆಗುತ್ತೆ. ಅದರಿಂದ ಆ ಕೆಮ್ಮಲನ್ನು ಬರಬಾರ್ದು. ಅದನ್ನು ನಿಲ್ಲಿಸೋಕ್ಕೆ ಈ ಹೋಮ್ ರೆಮಿಡಿಯಲ್ಲಿ ಮಾಡಿಕೊಂಡು ನೀವು ಅದನ್ನು ಸೇವನೆ ಮಾಡ್ತಾ ಬಂದರೆ ಎಲ್ಲ ರೀತಿಯ ಕೆಮ್ಮುಗಳು ಹೋಗುತ್ತೆ ಸ್ನೇಹಿತರೆ. ಇದು ಈ ರೆಮಿಡಿ ಬಹಳ ಮುಖ್ಯವಾದದ್ದು. ಪ್ರತಿಯೊಬ್ಬರು ಮಾಡಿಕೊಂಡು ಅವರು ಉಪಯೋಗಿಸ್ಕೊಂಡ್ರೆ ಭಾರಿ ಒಳ್ಳೆಯದು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.